ಹಾಗಾದ್ರೆ ಕರ್ತನ ಯೇಸು ಸ್ವಾಮಿ ತಾನು ಸ್ವಸ್ಥತೆಯ ಸೇವೆ ಮಾಡಿದ್ದಲ್ಲದೆ ತನ್ನ ಶಿಷ್ಯರಿಗೂ ಈ ಒಂದು ಅಧಿಕಾರ ಕೊಟ್ಟ. ಮಾತ್ರವಲ್ಲ, ಪುನರುತ್ಥಾನನಾದಂಥ ಕರ್ತನಾದ ಯೇಸು ಸ್ವಾಮಿ ಸ್ವರ್ಗಾರೋಹಣ ಆಗುವುದಕ್ಕಿಂತ ಮುಂಚಿತವಾಗಿ ತನ್ನ ಹನ್ನೊಂದು ಜನ ಶಿಷ್ಯರು ಸಿಕ್ಕಿದ ಸಂದರ್ಭದಲ್ಲಿ ಅವರ ಬಳಿ ಮಾತಾಡುತ್ತಿರುವಂಥ ಒಂದು ಸಮಯ ಅದು. ಮಾರ್ಕನ ಸುವಾರ್ತೆ ಹದಿನಾರು ಹದಿನೇಳು ಹದಿನೆಂಟು, Book of Mark chapter sixteen seventeen ಏಯ್ಟೀನಲ್ಲಿ ನಂಬುವವರಿಂದ ಈ ಸೂಚಕ ಕಾರ್ಯಗಳು ನಡೆಯುವು. ಏನೆಂಬುದಾಗಿ ಹೇಳ್ತೇನೆ ಸ್ವಾಮಿ? ಯಾರಿಂದ? ನಂಬುವವರಿಂದ. ನಂಬುವವರ ಮೂಲಕ ಈ ಸೂಚಕ ಕಾರ್ಯಗಳು ನಡೆಯುತ್ತದೆ. ಅವರು ದೆವ್ವಗಳನ್ನು ಬಿಡಿಸುವರು ಅಥವಾ ಹೊರ ಹಾಕುವರು. ದೆವ್ವಗಳನ್ನು ಬಿಡಿಸುವರು ಅಥವಾ ಹೊರ ಹಾಕುವರು. ಹೊಸ ಭಾಷೆಗಳಿಂದ ಮಾತನಾಡುವರು, ಹೊಸ ಭಾಷೆಗಳಿಂದ ಮಾತಾಡುವರು. ಹಾವುಗಳನ್ನು ಎತ್ತುವರು, ಹಾವುಗಳನ್ನು ಎತ್ತುವರು. ವಿಷ ಪದಾರ್ಥವೇನಾದರೂ ಕುಡಿದರೂ ಅವರಿಗೆ ಏನೂ ಆಗುವುದಿಲ್ಲ. ವಿಷ ಪದಾರ್ಥ ಕುಡಿದರೆ ಅವರಿಗೆ ಏನೂ ಆಗುವುದಿಲ್ಲ. ರೋಗಿಗಳ ಮೇಲೆ ಅವರು ಕೈ ಇಟ್ಟರೆ ಅವರಿಗೆ ಸೌಖ್ಯವಾಗುವುದೆಂಬುದಾಗಿ ಯೇಸು ಸ್ವಾಮಿ ಹೇಳುವಂಥದ್ದನ್ನು ನೋಡ್ತೇವೆ. ಮಾತ್ರವಲ್ಲ, ಹದಿನೆಂಟು ಹತ್ತೊಂಬತ್ತು ವಾಕ್ಯದಲ್ಲಿ ನೋಡ್ತೇವೆ. ಹದಿನಾರನೇ ಅಧ್ಯಾಯದಲ್ಲಿ ಹದಿನೆಂಟು ಮತ್ತು ಹತ್ತೊಂಬತ್ತನೇ ವಾಕ್ಯ ಬರುವಾಗ ಆತನು ಸ್ವರ್ಗ ಸಾರಿ ಹತ್ತೊಂಬತ್ತನೇ ವಾಕ್ಯ ಹತ್ತೊಂಬತ್ತು ಇಪ್ಪತ್ತು ವಾಕ್ಯದಲ್ಲಿ ಸ್ವರ್ಗಾರೋಹಣನಾದ ಮೇಲೆ ತಂದೆಯಾದ ದೇವರ ಬಲಗಡೆಯಲ್ಲಿ ಸಿಂಹಾಸನದಲ್ಲಿ ಆತನು ಕುಳಿತುಕೊಂಡ. ಮಾತ್ರವಲ್ಲದೆ ತನ್ನ ಶಿಷ್ಯರೊಂದಿಗೆ ಸೇರಿಕೊಂಡು ಕೆಲಸ ಮಾಡ್ತಾ ಇದ್ದ. ಅದ್ಭುತ ಸೂಚಕಗಳನ್ನು ಮಾಡೋದ್ರ ಮೂಲಕ ಅವರು ಸಾರುವಂಥ ಸುವಾರ್ತೆಯನ್ನು ದೃಢಪಡಿಸ್ತಾ ಇದ್ದಾನೆಂಬುದಾಗಿ ಅಲ್ಲಿ ನಾವು ನೋಡ್ತೇವೆ. ಇವತ್ತು ರೋಗ ಸೌಖ್ಯಗಳನ್ನು ಮಾಡೋದ್ರ ಮೂಲಕ, ದುರಾತ್ಮ ಪೀಡಿತರನ್ನು ಬಿಡುಗಡೆ ಮಾಡೋದ್ರ ಮೂಲಕ ಈ ಸುವಾರ್ತೆಯು ಸತ್ಯ ಎಂಬುದಾಗಿ ಆತ ನಿರೂಪಿಸುವವನಾಗಿರುತ್ತಾನೆ. ಅದೇ ವಾಕ್ಯ ಅಪೊಸ್ತಲಕೃತ್ಯ ಹದಿನಾಲ್ಕು ಮೂರು, ಇಬ್ರಿ ಎರಡು ನಾಲ್ಕನೇ ವಾಕ್ಯದಲ್ಲಿ ಕೂಡ ನಾವು ಕಾಣಲಿಕ್ಕೆ ನಮಗೆ ಸಾಧ್ಯವಾಗುತ್ತದೆ ಪ್ರಿಯರೇ. ಹಲ್ಲೆಲೂಯಾ. ಹಾಗಾದರೆ ಸ್ವಸ್ಥತೆಯ ಸೇವೆ ಸಭೆಯ ಒಂದು ಭಾಗವಾಗಿದೆ. ಎಲ್ಲ ಸಭೆಗಳಲ್ಲಿ ಕೂಡ ಈ ಒಂದು ಸೇವೆ ನಡೆದರೆ ಒಳ್ಳೆಯದೆಂಬುದಾಗಿ ನನ್ನ ಅನಿಸಿಕೆ. ಎಷ್ಟೋ ಜನರ ಹೊಸ ಒಡಂಬಡಿಕೆಯ ದೇವಜನರಿಗೆ ಸ್ವಸ್ಥತೆ, ಒಂದು ದೈವಿಕ ಸ್ವಸ್ಥತೆ ಇದೆ ಎಂಬುದಾಗಿ ಕೂಡ ಅನೇಕರಿಗೆ ನಂಬಿಕೆ ಇರುವುದಿಲ್ಲ. ಆದರೆ ದೇವರ ವಾಕ್ಯ ಓದುವಾಗ ದೈವಿಕ ಸ್ವಸ್ಥತೆ ಹೊಸ ಒಡಂಬಡಿಕೆಯ ಸಭೆಯಲ್ಲಿ ಇದೆ ಎಂಬುದಾಗಿ ನಾವು ತಿಳಿದುಕೊಳ್ಳುವುದಕ್ಕೆ ನಮಗೆ ಸಾಧ್ಯ. ಅಪೊಸ್ತಲಕೃತ್ಯ ಹತ್ತನೇ ಅಧ್ಯಾಯ ಮೂವತ್ತೆಂಟು ವಾಕ್ಯ ಹೇಳ್ತದೆ. Book of Acts of Apostle chapter ten thirty eight ಹೇಳ್ತದೆ, ತಂದೆಯಾದ ದೇವರು ನಜರೇತಿನ ಯೇಸು ಕ್ರಿಸ್ತನನ್ನು ಪವಿತ್ರಾತ್ಮನಿಂದಲೂ ಬಲದಿಂದಲೂ ಅಭಿಷೇಕ ಮಾಡಿದನು. ಹೇಗೆ ಅಭಿಷೇಕ?
ಪವಿತ್ರಾತ್ಮನಿಂದಲೂ ಬಲದಿಂದಲೂ ಅಭಿಷೇಕ ಮಾಡಿದನು. ಆತನು ಸೈತಾನನಿಂದ ಬಾಧಿಸಲ್ಪಟ್ಟವರನ್ನು ಬಿಡುಗಡೆ ಮಾಡುತ್ತಾ ಆತನೇನ್ ಮಾಡ್ತಾ ಜನರಿಗೆ ಉಪಕಾರಗಳನ್ನು ಮಾಡುತ್ತಾ ಸಂಚರಿಸಿದನೆಂಬುದಾಗಿ ಆ ವಾಕ್ಯದಲ್ಲಿ ನೋಡ್ತೇವೆ. ಸೈತಾನ ಇವತ್ತು ಎಷ್ಟೋ ಜನರ ಶರೀರಗಳಿಗೆ ರೋಗ ಕೊಟ್ಟು ಉಪದ್ರವಗಳನ್ನು ಕೊಟ್ಟು ಅದರ ಮೂಲಕವಾಗಿ ಪೀಡಿಸುವಂಥದ್ದು ನೋಡಿದ್ರೆ ಎಷ್ಟೋ ಜನ ಆತ್ಮಹತ್ಯೆ ಮಾಡಿಕೊಳ್ತಾರೆ. ಅದನ್ನು ಬಿಡುಗಡೆ ಇಲ್ಲದೆ ಪೀಡನೆಯಿಂದ ಎಷ್ಟೋ ಜನ ಆತ್ಮಹತ್ಯೆ ಮಾಡಿಕೊಳ್ಳುವವರು ಕೂಡ ಇರ್ತಾರೆ. ಆದರೆ ಯೇಸು ಸ್ವಾಮಿ ಪ್ರತಿಯೊಬ್ಬರಿಗೂ ನಿರೀಕ್ಷೆಯಾಗಿದ್ದಾನೆ ಪ್ರಿಯರೇ. ಯಾರಲ್ಲಿ ಯೇಸು ಸ್ವಾಮಿಯ ಬಳಿಗೆ ಬಿಡುಗಡೆಗೋಸ್ಕರ ಬರ್ತಾರೋ ಅವರೆಲ್ಲರನ್ನು ಆತನು ಬಿಡಿಸುವುದಕ್ಕೆ ಶಕ್ತನಾಗಿರುತ್ತಾನೆ. ನಾನು ಒಂದು ಒಂದು ವಾಕ್ಯ ಓದಿ ಸ್ವಲ್ಪ ವಿವರಣೆ ಮಾಡಿ ನಾನು ನಿಲ್ಲಿಸ್ಲಿಕ್ಕೆ ಹೋಗುತ್ತೇನೆ ಪ್ರಿಯರೇ. ಯೋಹಾನನ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಇಪ್ಪತ್ತೊಂದು ಇಪ್ಪತ್ತೆರಡು ವಾಕ್ಯಕ್ಕೆ ಬರುವ Book of John Gospel chapter eleven twenty one twenty two. ಯಾರಾದ್ರೂ ಮೈಕಲ್ಲಿ ಇದ್ರೆ ಓದಬೇಕಾಗಿ ಕೇಳ್ಕೊಳ್ತಾನೆ.
ಮತ್ತು ಮಾರ್ತಳು ಯೇಸುವಿಗೆ,
ಮತ್ತು ಮಾರ್ತಳು ಯೇಸುವಿಗೆ, ಸ್ವಾಮಿ,
ಸ್ವಾಮಿ, ನೀನು ಇಲ್ಲಿ ಇರುತ್ತಿದ್ದರೆ
ನೀನು ಇಲ್ಲಿ ಇರುತ್ತಿದ್ದರೆ
ನನ್ನ ತಮ್ಮನು ಸಾಯುತ್ತಿರಲಿಲ್ಲ.
ನನ್ನ ತಮ್ಮನು ಸಾಯ್ತಾ ಇರಲಿಲ್ಲ.
ಈಗಲಾದರೂ ದೇವರನ್ನು ಏನು ಬೇಡಿಕೊಳ್ಳುತ್ತೀಯೋ
ಈಗಲಾದರೂ ದೇವರಲ್ಲಿ ಏನನ್ನು ಬೇಡಿಕೊಳ್ತೀಯೋ
ಅದನ್ನು ದೇವರು ನಿನಗೆ ಅನುಗ್ರಹಿಸುವನೆಂದು
ಅದನ್ನು ದೇವರು ನಿನಗೆ ಅನುಗ್ರಹಿಸನೆಂದು ಅನುಗ್ರಹಿಸನೆಂಬುದಾಗಿ ಬಲ್ಲೆನು ಎಂದು ಹೇಳಿದಳು.
ಬಲ್ಲೆನು ಎಂದು ಹೇಳಿದಳು.
ನೋಡಿ, ಮಾರ್ತಾ ಮತ್ತು ಮರಿಯಳ ಬಗ್ಗೆ ನಮಗೆ ಗೊತ್ತುಂಟು. ಸತ್ಯವೇದದಲ್ಲಿ ಅನೇಕ ಅಧ್ಯಾಯಗಳಲ್ಲಿ ಅನೇಕ ವಿಶೇಷತೆ ಇರುವಂಥದ್ದನ್ನು ಕಾಣ್ತೇವೆ. ಇಬ್ರಿಯ ಪುಸ್ತಕ ಹನ್ನೊಂದನೇ ಅಧ್ಯಾಯ ಅದು ನಂಬಿಕೆ ಅಧ್ಯಾಯ ಎಂಬುದಾಗಿ ಕರೆಯಲಾಗುತ್ತದೆ. ಕೆಲವೊಂದು ಪತ್ರಿಕೆಗಳು ಪ್ರೀತಿಗೆ, ಯೋಹಾನನ ಪತ್ರಿಕೆಗಳು ಪ್ರೀತಿಯ ಕುರಿತಾಗಿ ಸಾರಿ ಹೇಳುವಂಥ ಪತ್ರಿಕೆಗಳಾಗಿ ಎಂಬುದಾಗಿ ನಾವು ಕಾಣಲಿಕ್ಕೆ ನಮಗೆ ಸಾಧ್ಯ. ಅದೇ ರೀತಿ ಯೋಹಾನನ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಒಂದು ಪುನರ್ಜೀವನದ ಒಂದು ಅಧ್ಯಾಯ ಎಂಬುದಾಗಿ ಹೇಳುವುದಕ್ಕೆ ನಮಗೆ ಸಾಧ್ಯವಾಗುತ್ತದೆ. ಸತ್ತಂತ ಸತ್ತಂತ ಶವಗಳನ್ನು ಯೇಸು ಅನೇಕ ಕಡೆ ಎಬ್ಬಿಸಿದ. ಉದಾಹರಣೆಗೆ ಲೂಕ ಎಂಟು ಒಂಬ ನಲವತ್ತೊಂಬತ್ತರಿಂದ ಐವತ್ತಾರನೇ ವಾಕ್ಯದಲ್ಲಿ ಅಧಿಕಾರಿಯ ಸಭಾಮಂದಿ ಅಧಿಕಾರಿಯ ಮಗಳನ್ನು ಎಬ್ಬಿಸಿದ. ಲೂಕ ಏಳು ಹನ್ನೊಂದರಿಂದ ಹದಿನೇಳನೇ ವಾಕ್ಯದಲ್ಲಿ ನಾಯಿನೂರಿನ ವಿಧವೆಯ ಮಗನನ್ನು ಎಬ್ಬಿಸಿದ. ಆದರೆ ಇಲ್ಲಿ ಬೇರೆ ವಿಶೇಷತೆ ಉಂಟು. ಕಾರಣ, ಇವನನ್ನು ಸತ್ತ ತಕ್ಷಣವ ಸತ್ತ ಕೆಲವು ಗಂಟೆಗಳ ನಂತರವೋ ಎಬ್ಬಿಸಿದ್ದು ಮಾತ್ರವಲ್ಲ, ಸತ್ತ ನಂತರ ಕೊಳ್ಳೆತ್ತು ನಾತ ಹೊಡೆಯುವಂಥ ಹುಳಗಳು ಬಿದ್ದ ಆ ಶವ ಶರೀರವನ್ನು ಇಲ್ಲಿ ಎಬ್ಬಿಸಿದಂಥ ಘಟನೆ ನಾವಿಲ್ಲಿ ಕಾಣಲಿಕ್ಕೆ ನಮಗೆ ಸಾಧ್ಯವಾಗುತ್ತದೆ. ನೋಡಿ, ಮಾರ್ತಾ ಮತ್ತು ಮರಿಯಳೆಂಬಂತಹ ಸಹೋದರಿಯ ತಮ್ಮ ಈಗ ಸತ್ತು ಹೋಗಿದ್ದಾನೆ. ಅವ್ರು ಜೀವಂತವಾಗಿರುವಾಗ ಸ್ವಲ್ಪ ಅನಾರೋಗ್ಯವಾಯಿತು. ಆಗ ಅವರು ಯೇಸು ಸ್ವಾಮಿಗೆ ಹೇಳಿ ಕಳಿಸುವುದನ್ನು ನೋಡ್ತೇವೆ. ಯೋಹಾನನ ಸುವಾರ್ತೆ ಹನ್ನೊಂದು ಒಂದು ಎರಡು ಮೂರನೇ ವಾಕ್ಯದಲ್ಲಿ ಇದನ್ನು ಕಾಣ್ತೇವೆ ನಾವು. ಅನೇಕ ಸಮಯಗಳಲ್ಲಿ ನಾವು ಪ್ರಾರ್ಥಿಸುವಾಗ ಪ್ರಾರ್ಥಿಸಿದ ತಕ್ಷಣ ನಮಗೆ ಕೆಲವು ಭಾಗಗಳಲ್ಲಿ ಬಿಡುಗಡೆ ಸಿಗದಿದ್ದರೆ ನಾವು ನಿರಾಶರಾಗಿ ಬಿಡುತ್ತೇವೆ. ಕೆಲವೊಮ್ಮೆ ಕುಗ್ಗಿ ಹೋಗುತ್ತೇವೆ, ಕೆಲವು ಪ್ರಾರ್ಥನೆ ಜೀವಿತವನ್ನೇ ಬಿಟ್ಟು ಬಿಡುತ್ತೇವೆ.
ದೇವರಿಂದ ಅಗಲಿ ಕೂಡ ಕೆಲವೊಮ್ಮೆ ಹೋಗಬಹುದು. ಕೆಲವೊಬ್ಬರು ನಿರಾಶೆಯಿಂದ ದೇವರು ನಮಗೆ ಉತ್ತರ ಕೊಡಲಿಲ್ಲ, ದೇವರು ನಮಗೆ ಬೇಕಾದ ಬಿಡುಗಡೆ ಕೊಡಲಿಲ್ಲ ಎಂಬಂತ ಕಾರಣಕ್ಕೋಸ್ಕರವಾಗಿ ಎಂಬುದಾಗಿ ನಾವು ನೋಡ್ತೇವೆ. ಇಲ್ಲಿ ಮಾರ್ತಾ ಮರಿಯಳು ಯೇಸುವಿಗೆ ಹೇಳಿ ಕಳಿಸಿದರು. ಯೇಸು ಲಾಜರನಿಗೆ ಸ್ನೇಹಿತನಾಗಿದ್ರು ಕೂಡ, ಈ ಕುಟುಂಬಕ್ಕೆ ತುಂಬ ಆತ್ಮೀಯನಾಗಿದ್ರು ಕೂಡ, ಕರೆದ ಕೂಡಲೇ, ಅವರ ಸಮಸ್ಯೆ ತಿಳಿದ ಕೂಡಲೇ ಯೇಸು ಅಲ್ಲಿ ಹೋಗಲಿಲ್ಲ ಎಂಬುದಾಗಿ ನಾವು ನೋಡ್ತಾ. ಆದ್ರೆ ಬದಲಿಗೆ ಯೇಸು ಒಂದು ಮಾತನ್ನು ಹೇಳ್ತಾನೆ ನಾಲ್ಕನೇ ವಾಕ್ಯದಲ್ಲಿ, ಈ ರೋಗವು ಮರಣಕ್ಕಾಗಿ ಬಂದದ್ದಲ್ಲ, ಇದರ ಮೂಲಕ ದೇವಕುಮಾರನಿಗೆ ಮಹಿಮೆ ಆಗಬೇಕು, ತಂದೆಯಾದ ದೇವರಿಗೆ ಮಹಿಮೆ ಆಗಬೇಕು ಎಂಬ ಮಾತನ್ನು ಯೇಸು ಸ್ವಾಮಿ ಹೇಳ್ತಾನೆ. ಕೆಲವೊಂದು ಬಿಡುಗಡೆ ನಮ್ಮ ಜೀವಿತದಲ್ಲಿ ತಕ್ಷಣ ನಡೆಯದೆ ಹೋದರೆ ನಾವು ಸೋತು ಹೋಗಬಾರದು, ಕುಗ್ಗಿ ಹೋಗಬಾರದು. ಪರಿಸ್ಥಿತಿ ಯಾವುದೇ ಆಗಿರಲಿ, ಆ ಪರಿಸ್ಥಿತಿಯಿಂದ ಯೇಸು ಸ್ವಾಮಿ ನಮ್ಮನ್ನು ಹೊರಗಡೆ ತರಲಿಕ್ಕೆ ಶಕ್ತನಾಗಿದ್ದಾನೆಂಬುದಾಗಿ ಹೇಳುವುದಕ್ಕೆ ನಾನು ಇಷ್ಟಪಡುತ್ತೇನೆ. ಹಲ್ಲೆಲೂಯಾ. ಯಾವುದೇ ಪರಿಸ್ಥಿತಿ ನಾವು ಇದ್ರೂ ಕೂಡ, ಯಾವುದೇ ಪರಿಸ್ಥಿತಿಯಲ್ಲೂ ಕೂಡ ನಾವು ಸೋತು ಹೋದಂಥ ಅನುಭವದಲ್ಲಿದ್ದರೂ ಕೂಡ, ಯೇಸು ಅಂಥ ಪರಿಸ್ಥಿತಿಯಿಂದ ನಮ್ಮನ್ನು ಹೊರಗಡೆ ತರಲಿಕ್ಕೆ ಶಕ್ತನಾಗಿದ್ದಾನೆಂಬುದಾಗಿ ಹೇಳಲಿಕ್ಕೆ ನಾನು ಇಷ್ಟಪಡುತ್ತೇನೆ. ಇಲ್ಲಿ ಮಾರ್ತಳು ಯೇಸುವನ್ನು ನೋಡಿ ಹೇಳ್ತಾ ಇದ್ದಾಳೆ, ನೀನು ಇಲ್ಲಿ ಇದ್ದಿದ್ದರೆ ನನ್ನ ತಮ್ಮ ಸಾಯ್ತಾ ಇರಲಿಲ್ಲ. ಇವತ್ತು ಅನೇಕ ಸಮಯಗಳಲ್ಲಿ ಯೇಸು ನಮ್ಮ ಜೊತೆಲಿದ್ದರೆ ನನಗೆ ಈ ನೋವು ಬರ್ತಾ ಇರಲಿಲ್ಲ, ಯೇಸು ನನ್ನ ಜೊತೆಲಿ ಈ ರೋಗ ನನಗೆ ಬರ್ತಾ ಇರಲಿಲ್ಲ, ಯೇಸು ನನ್ನ ಜೊತೆಲಿದ್ದರೆ ಈ ಸಮಸ್ಯೆ ನನಗೆ ಆಗ್ತಾ ಇರಲಿಲ್ಲ ಎಂಬುದಾಗಿ ಅನೇಕರು ಈ ರೀತಿಯಲ್ಲಿ ನೋವುಗಳನ್ನು ಹೇಳ್ತಾ ಇರಬಹುದು. ನ್ಯಾಯಸ್ಥಾಪಕರ ಪುಸ್ತಕ ಆರನೇ ಅಧ್ಯಾಯದಲ್ಲಿ ಹನ್ನೊಂದರಿಂದ ಹದಿನೈದನೇ ವಾಕ್ಯಕ್ಕೆ ಓದುವಾಗ, ಮಿದ್ಯಾನರ ಒಂದು ದಾಳಿಗೆ ಒಳಪಟ್ಟಂತ ಇಸ್ರೇಲರ ಕುರಿತಾಗಿ ಓದುತ್ತೇವೆ. ಭಯದೊಂದಿಗೆ ದ್ರಾಕ್ಷಿ ಅಲೆಯ ಮರೆಯಲ್ಲಿ ಗೋಧಿ ಬಡಿತಿರುವಂತ ಗಿದ್ಯೋನನ್ನು ನೋಡ್ತಾ ಇದ್ದೇವೆ. ಆಗ ದೇವದೂತನಲ್ಲಿ ಬಂದ, ಪರಾಕ್ರಮಶಾಲಿಯೇ, ದೇವರು ನಿನ್ನ ಸಂಗಡ ಇದ್ದಾನೆಂಬುದಾಗಿ ಹೇಳಿದಾಗ ಅವನು ಹೇಳ್ತಾ ಇದ್ದಾನೆ, ದೇವರು ನಮ್ಮ ಸಂಗಡ ಇದ್ದರೆ ಈ ರೀತಿಯ ಕಷ್ಟ ನಮಗೆ ಯಾಕೆ, ಯಾಕೆ ಈ ರೀತಿಯಲ್ಲಿ ನಮಗೆ ಆಗುವುದಕ್ಕೆ ಬಿಟ್ಟ? ನಮ್ಮ ಪೂರ್ವಜರ ಕೆಂಪು ಸಮುದ್ರ ವಿಭಾಗ ಮಾಡಿದ, ಯೋರ್ದನ್ ನದಿ ಬತ್ತಿಸಿದ, ಈ ರೀತಿ ಅದ್ಭುತ ಆಯ್ತು ಎಂಬುದಾಗಿ ಹೇಳ್ತಾ ಇದ್ರು. ಆ ಅದ್ಭುತಗಳು ಈಗ ಎಲ್ಲಿವೆ ಎಂಬುದಾಗಿ ಆತನಲ್ಲಿ ಹೇಳುವಂಥದ್ದನ್ನು ನಾವಲ್ಲಿ ಕಾಣ್ತೇವೆ ಪ್ರಿಯರೇ. ಆದರೆ ದಾವೀದನ ಅನುಭವವನ್ನು ಹೇಳುವುದಾದರೆ ಕೀರ್ತನೆ ಇಪ್ಪತ್ಮೂರು ನಾಲ್ಕನೇ ವಾಕ್ಯದಲ್ಲಿ ಹೇಳ್ತಾನೆ, ಕಾರ್ಗತ್ತಲಿನ ಕಣಿವೆಯಲ್ಲಿ ನಾನು ಹಾದು ಹೋಗುವಾಗ ನೀನು ಹತ್ತಿರವಿರುವುದರಿಂದ ನಾನು ಕೇಡಿಗೆ ಹೆದರೆನೆಂಬುದಾಗಿ ಹೇಳ್ತಾನೆ. ಅಂದ್ರೆ ದಾವೀದ ಯಾವಾಗಲೂ ಒಂದು ದೃಢಪಡಿಸಿಕೊಳ್ಳುವಂಥ ಒಂದು ಸಂಗತಿ ಏನಂದ್ರೆ, ಎಷ್ಟೇ ಕಷ್ಟ ದುಃಖ ನೋವು ಬಂದರೂ ಕೂಡ ದೇವರು ಆತನ ಸಂಗಡ ಇದ್ದಾನೆಂಬುದಾಗಿ ಆತನು ದೃಢಪಡಿಸಿಕೊಳ್ತಾ ಇದ್ದ. ದೇವರಲ್ಲಿ ತನ್ನನ್ನೇ ಆತನು ಬಲಪಡಿಸಿಕೊಳ್ಳುತ್ತಾ ಇರುವಂಥದ್ದನ್ನು ನಾವು ನೋಡ್ಲಿಕ್ಕೆ ನಮಗೆ ಸಾಧ್ಯವಾಗ್ತದೆ. ಅದಕ್ಕಾಗಿ ಹೋದ ಹೋದ ಕಡೆಗಳಲ್ಲಿ ದಾವೀದನಿಗೆ ಜಯ ಸಿಗ್ತಾ ಇತ್ತು ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನಾವು ಕಾಣಲಿಕ್ಕೆ ನಮಗೆ ಸಾಧ್ಯವಾಗ್ತದೆ ಪ್ರಿಯರೇ. ಮರಿಯಳು ಹೇಳ್ತಾಳೆ, ಮಾರ್ತಾಳೆ ಹೇಳ್ತಾಳೆ, ನೀನು ನಮ್ ಇರುತ್ತಿದ್ದರೆ ನನ್ನ ತಮ್ಮ ಸಾಯ್ತಿಲ್ಲ. ಇಪ್ಪತ್ತೆರಡನೇ ವಾಕ್ಯದಲ್ಲಿ ಒಂದು ವಾರ್ತೆಯನ್ನು ನಾವು ನಿರೀಕ್ಷೆ ಮಾತನ್ನು ಹೇಳ್ತಾ ಇದ್ದಾಳೆ. ಈಗಲಾದರೂ, ಏನಂತ ಹೇಳ್ತಾ ಇದ್ದಾಳೆ ಅವಳು? ಈಗಲಾದರೂ. ನೋಡಿ, ಈಗ ಅಂದ್ರೆ ಯಾವ ಪರಿಸ್ಥಿತಿ? ಲಾಜರನು ಸತ್ತಿದ್ದಾನೆ, ಸಮಾಧಿಯಲ್ಲಿದ್ದಾನೆ, ನಾಲ್ಕು ದಿವಸ ಆಗದೆ ಕೊಳೆತು ಹೋಗಿದೆ ಶರೀರ, ಹುಳಗಳು ಬಿದ್ದಿದೆ ಅಂತ ಪರಿಸ್ಥಿತಿ ಅವಳ. ಈಗಲಾದರೂ ದೇವರಲ್ಲಿ ನೀನು ಏನಾದ್ರೂ ಕೇಳುವುದಾದರೆ ಆತನು ಅದು ನಿನಗೆ ಅನುಗ್ರಹಿಸೋನು. ಎಂಥ ನಿರೀಕ್ಷೆ, ಎಂಥ ನಂಬಿಕೆಯಲ್ಲಿ ನಾವು ಕಾಣಲಿಕ್ಕೆ ನಮಗೆ ಸಾಧ್ಯವಾಗ್ತದೆ ಪ್ರಿಯರೇ. ಹಾಗಾದ್ರೆ ದೇವರ ಮಕ್ಕಳಾದ ನಮಗೆ ಕರ್ತನಾದ ಯೇಸು ಕ್ರಿಸ್ತನಲ್ಲಿ ಒಂದು ನಿರೀಕ್ಷೆ ಇದೆ. ವಾಕ್ಯ ಓದ್ತೇವೆ, ಜ್ಞಾನೋಕ್ತಿ ಇಪ್ಪತ್ಮೂರು ಹದಿನೆಂಟು, ಪ್ರಾವರ್ಬ್ಸ್ ಟ್ವೆಂಟಿ ತ್ರೀ ಏಯ್ಟೀನ್. ಒಂದು ಕಾಲ ಉಂಟು ನಿನ್ನ ನಿರೀಕ್ಷೆ ವ್ಯರ್ಥವಾಗದು. ಏನಂತದೆ? ಒಂದು ಕಾಲ ಉಂಟು ನಿನ್ನ ನಿರೀಕ್ಷೆಯು ವ್ಯರ್ಥವಾಗದು. ಹಲ್ಲೆಲೂಯ. ಕೀರ್ತನೆ ತೊಂಬತ್ತೊಂದು ಮೂರು ವಾಕ್ಯ ಹೇಳ್ತದೆ, ಆತನು ನಿನ್ನನ್ನು ಬೇಟೆಗಾರನ ಬಲೆಯಿಂದಲೂ ಮರಣಕರ ವ್ಯಾಧಿಯಿಂದಲೂ ತಪ್ಪಿಸುವಾತನು ಆತನೇ. ಮರಣಕರ ವ್ಯಾಧಿಯಿಂದ ತಪ್ಪಿಸ್ಲಿಕ್ಕೆ ಆತನಿಗೆ ಸಾಧ್ಯ ಇದೆ ಪ್ರಿಯರೇ. ಆತನ ಮೇಲೆ ನಂಬಿಕೆ ಇಡುವಾಗ ದೇವರು ದೊಡ್ಡ ದೊಡ್ಡ ಅದ್ಭುತಗಳನ್ನು ನಮಗೋಸ್ಕರವಾಗಿ ಮಾಡಲಿಕ್ಕೆ ಆತನಿಗೆ ಸಾಧ್ಯ. ಮಾತ್ರ ನಮಗೆ ಏನ್ ಬೇಕು? ಒಂದು ನಂಬಿಕೆ ಬೇಕು. ನಂಬುದಾದ್ರೆ ದೇವರ ಮಹಿಮೆ ನಾವು ಕಾಣಲಿಕ್ಕೆ ನಮಗೆ ಸಾಧ್ಯವಾಗುತ್ತದೆ.